ಕಂಬಳ ಅಂತೇಳಿದರೆ ಇದೊಂದು ತುಳುನಾಡಿನ ಐತಿಹಾಸಿಕ ಜಾನಪದ ವೀರ ಕ್ರೀಡೆ ಇದು ಅಂತೇಳಿದರೆ ಖಾಲಿ ಕೋಣ ಓಡುವುದು ಅಂತೇಳಿ ಅಲ್ಲ, ಇದರಲ್ಲಿ ತುಳುನಾಡಿನ ಒಂದು ಇತಿಹಾಸ ಇದೆ. ಇದರಲ್ಲಿ ಇದು ತುಳುನಾಡಿನ ಇತಿಹಾಸ ಪುರುಷರು ನಮಗೆ ಆಡಿ ತೋರಿಸಿದಂಥ ಒಂದು ಕ್ರೀಡೆ ಇದು. ಈ ವ್ಯವಸಾಯ ಮುಗಿದ ನಂತರ ವಿಶಾಲವಾದ ಗದ್ದೆಯಲ್ಲಿ ಕೋಣಗಳನ್ನು ಓಡಿಸ್ತಾ ಇದ್ದರು. ಆ ಗದ್ದೆಯ ನಂತರ ಅದಕ್ಕೆ ಒಂದು ಟ್ರ್ಯಾಕ್ ಅಂತ ಮಾಡಿದರು. ಟ್ರ್ಯಾಕ್ ಅಂತ ಮಾಡಿ ಎರಡು ಟ್ರ್ಯಾಕಲ್ಲಿ ಕೋಣವನ್ನು ಆಧುನಿಕವಾಗಿ ನಾವೀಗ ಕೋಣವನ್ನು ಓಡಿಸ್ತಾ ಇದ್ದೇವೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಟ್ಟಿಗೆ 25 ಕಂಬಳಗಳು ನೆರವೇರ್ತದೆ ನವೆಂಬರ್ನಿಂದ ಏಪ್ರಿಲ್ 19ರ ತನಕ. ಪ್ರಥಮ ಕಂಬಳವನ್ನು ಈಗಾಗಲೇ ನನ್ನ ಸಂದೀಪ್ ಶೆಟ್ಟಿಯವರು ಮಾಡಿ ಮುಗಿಸಿದ್ದಾರೆ. ಈಗ 7 ಕಂಬಳಗಳು ನಡೆದಿದೆ, ಇನ್ನೂ ಕಂಬಳಗಳು ಬಾಕಿ ಇರುವ. ಕೊನೆಯ ಕಂಬಳ ಏಪ್ರಿಲ್ 19, 20ಕ್ಕೆ ನಮ್ಮ ಶಿವಮೊಗ್ಗದ ಮಾಚೇನಹಳ್ಳಿಯಲ್ಲಿ ಸ್ತನದ ದಾನಿಗಳಾಗಿರುವಂಥ ಈಶ್ವರಪ್ಪನವರು ಮತ್ತು ಕಾಂತೇಶ್ ಅವರಿದ್ದಾರೆ. ಇವರ ಮುಂದಾಳತ್ವದಲ್ಲಿ ಕಂಬಳ ನಡೆಯಲಿಕ್ಕಿದೆ. ಇದಕ್ಕೆ ಪ್ರತಿಷ್ಠಿತ ತುಳುನಾಡಿನ ಹಾಗೂ ಶಿವಮೊಗ್ಗದ ಎಲ್ಲ ಗಣ್ಯಾದಿ ಗಣ್ಯಗಳು ಭಾಗವಹಿಸಬೇಕು. ಈ ಕಂಬಳವನ್ನು ಅತಿ ಅದ್ಧೂರಿಯಾಗಿ ಮತ್ತು ಶಿಸ್ತುಬದ್ಧವಾಗಿ ನಡೆಸಿಕೊಡಬೇಕು. ಅಷ್ಟೇ ಅಲ್ಲದೆ ಎರಡು ಜಿಲ್ಲೆಗಳ ಏನು ಸಂಸ್ಕೃತಿ ಇದೆ, ಏನು ಒಂದು ಇಲ್ಲಿ ಭವ್ಯವಾದ ಕಲೆಗಳಿವೆ, ಇವುಗಳನ್ನು ಈ ವೇದಿಕೆಯಲ್ಲಿ ಪ್ರದರ್ಶಿಸಬೇಕು. ಇದು ಉತ್ತಮವಾಗಿ ನಡಿಬೇಕು ಅಂತೇಳಿ ನಾವೆಲ್ಲ ಸೇರಿ ಇದನ್ನು ಶಿವಮೊಗ್ಗ ಹಾಗೂ ದಕ್ಷಿಣ ಕನ್ನಡ, ಉಡುಪಿ, ಕಾಸರಗೋಡು ನಮ್ಮದು ಈಗ ಒಂದು ಈಗಾಗಲೇ ನಮ್ಮದು ಜಿಲ್ಲಾ ಸಮಿತಿ ಅಂತ ಇದೆ. ಈ ಸಮಿತಿಯಲ್ಲೂ ನಾನು ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಿದ್ದೇನೆ. ಹಾಗೂ ಈ ಎರಡು ಜಿಲ್ಲೆಗಳು, ಉಭಯ ಜಿಲ್ಲೆಗಳು ಸೇರಿ ಈ ಕಂಬಳವನ್ನು ಅತಿ ಉತ್ತಮವಾಗಿ ನಡೆಸಿಕೊಡಬೇಕು. ಹಾಗೂ ಈಗ ಫೆಬ್ರವರಿ 10 ತಾರೀಕಿಗೆ ಇದರ ಆರಂಭಿಸಲಿಕ್ಕಿದ್ದೇವೆ ನಾವು ಗುದ್ದಲಿ ಪೂಜೆಯ ಮೂಲಕ.
ಈ ಒಂದು ಭೂಮಿ ಪೂಜೆಯ ಕಾರ್ಯಕ್ರಮ ಇದೆ. ದಯಮಾಡಿ ತಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು. ಮತ್ತು ಇಲ್ಲಿಂದನೇ ತಾವು ಯಾವ ರೀತಿ ಹೇಳ್ತಾರೋ ಅದೇ ರೀತಿ ಹೋಗುವಂಥ ವ್ಯವಸ್ಥೆನೂ ಕೂಡ ನಾವೆಲ್ಲರೂ ಸೇರಿ ಮಾಡೋಣ. ಒಂದು ವಿಶೇಷವಾದಂಥ ಉತ್ಸವ, ಒಂದು ವಿಶೇಷವಾದಂಥ ಹಬ್ಬ ಶಿವಮೊಗ್ಗ ನಗರದಲ್ಲಿ ಆಗ್ತಿರೋದು ನಮ್ಮೆಲ್ಲರೂ ಕೂಡ ತುಂಬ ಸಂತೋಷ. ಹಾಗಾಗಿ ಈ ಒಂದು ಕಂಬಳದ ಉತ್ಸವ ಇಡೀ ಶಿವಮೊಗ್ಗದ ಪ್ರತಿಯೊಬ್ಬರ ಹಬ್ಬದಂತೆ ನಾವೆಲ್ಲರೂ ಕೂಡ ಆಚರಣೆ ಮಾಡೋಣ. ಸುಮಾರು 8ರಿಂದ 10 ಲಕ್ಷ ಜನ ಸೇರೋಂಥ ನಿರೀಕ್ಷೆ ಇದೆ. ಹಾಗಾಗಿ ತಾವೆಲ್ಲರೂ ಕೂಡ ಇದಕ್ಕೆ ತಮ್ಮೆಲ್ಲ ಸಹಕಾರ, ಪತ್ರಿಕಾದುಬೆ ಮತ್ತು ಇಡೀ ನಮ್ಮ ಪ್ರಿಂಟ್ ಮೀಡಿಯಾ ಮತ್ತು ದೃಶ್ಯ ಮಾಧ್ಯಮ ಇಬ್ಬರನ್ನು ಕೂಡ ಮಾಡಿಕೊಡ್ಬೇಕು ಅಂತ ಸಂದರ್ಭದಲ್ಲಿ ಕೇಳ್ಕೊಳಕ್ಕೆ ಇಷ್ಟಪಡ್ತೇನೆ. Machanahalli cancer, Malnad cancer hospital ಪಕ್ಕ, ಏಪ್ರಿಲ್ 19 ಮತ್ತು 20, ಶನಿವಾರ ಮತ್ತು ಭಾನುವಾರ.
ಯಾವಾಗಲೂ ಕೂಡ ಸಾಂಸ್ಕೃತಿಕ ಪರಂಪರೆಗೆ ಮುಕುಟ ಇದ್ದಂಗೆ.
ಈ ಕಂಬಳ ಶಿವಮೊಗ್ಗ ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆ ಈ ಎರಡೂ ಜಿಲ್ಲೆಯಲ್ಲೂ ಕೂಡ ಮೊದಲನೇ ಬಾರಿ ಆಗ್ತಾ ಇರೋಂಥ ಕಂಬಳ. ಬಹಳ ಜನಕ್ಕೆ ಕಂಬಳ ಹೇಗಿದೆ ಅಂತ ನೋಡಿರಲಿಕ್ಕಿಲ್ಲ ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು ಜನ. ಈಗಾಗಲೇ ಕಾಂತೇಶ್ ಹೇಳ್ದಂಗೆ 8 ಲಕ್ಷ ಜನಕ್ಕಿಂತ ಕಡಿಮೆ ಜನ ಸೇರಲಿಕ್ಕಿಲ್ಲ. ಎಲ್ಲ ವ್ಯವಸ್ಥಿತವಾಗಿ ಮಾಡಬೇಕು ಅಂತ ಎಲ್ಲ ಇಲಾಖೆಯು ಕೂಡ ಅವ್ರಿಗೆ ಪೂರ್ಣ ಸಹಕಾರ ಈಗಾಗಲೇ ಕೊಟ್ಟಿದ್ದಾರೆ. ಒಟ್ಟಾರೆ ಒಂದು ಸಾಂಸ್ಕೃತಿಕ ಪರಂಪರೆಗೆ ಇದೊಂದು ಮುಕುಟ, ಇದರಲ್ಲೇನು ಅನುಮಾನ ಇಲ್ಲ. ಇದು ಶಿವಮೊಗ್ಗದಿಂದನೇ ಆರಂಭ ಆಗ್ತಾ ಇರೋದು ತುಂಬ ಸಂತೋಷ. ತುಳುನಾಡು, ಮಲೆನಾಡು ಎರಡು ಒಟ್ಟಿಗೆ ಸೇರಿ ಆಗ್ತಾ ಇರೋಂಥ ಒಂದು ವಿಶೇಷವಾದ ಈ ಕಂಬಳ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಭಾಗವಹಿಸಬೇಕು ಮತ್ತು 10ನೇ ತಾರೀಕು ಎಲ್ಲರೂ ಕೂಡ ಬರಬೇಕು ಅನ್ನೋಂಥ ಪ್ರಾರ್ಥನೆ ನಾನು ಮಾಡೋಕ್ಕೆ ಇಷ್ಟಪಡ್ತೇನೆ.
ಇಲ್ಲಿ ಅಂತೇಳಿದರೆ ಇಲ್ಲಿ ನೋಡುವಾಗ ಮಂಗಳೂರಿನಲ್ಲಾದರೆ ಚಿಕ್ಕ ಕೋಣಗಳು ಬರುತ್ತೆ, ಇಲ್ಲಿ ಚಾಂಪಿಯನ್ ಕೋಣಗಳನ್ನೇ 100 ಜೊತೆ ಕೋಣಗಳು ಇಲ್ಲಿ ತರಲಿಕ್ಕೆ ನಾವು ಎಲ್ಲ ವ್ಯವಸ್ಥೆ ಮಾಡಿದ್ದೇವೆ. 100 ಜೊತೆ ಕೋಣಗಳು ಇಲ್ಲಿ ಬಂದು ನಮ್ಮ ಕಂಬಳದಲ್ಲಿ ಭಾಗವಹಿಸ್ತದೆ. ಅತಿ ಹೆಚ್ಚು ಓಡುವಂಥ ಕೋಣಗಳು, ಅತಿ ಡಿಸಿಪ್ಲಿನ್ ಇರುವಂಥ ಕೋಣಗಳನ್ನು ನಾವು ಕಳಿಸ್ತೇವೆ. ಶಿವಮೊಗ್ಗದ ವಾತಾವರಣ ಮಂಗಳೂರಿಗಿಂತಲೂ ಒಳ್ಳೆಯದಂತ ಅನಿಸುತ್ತೆ ಈಗ ನೋಡುವಾಗ. ಕೋಣಗಳಿಗೆ ಚಳಿ ಬೇಕು ಜಾಸ್ತಿ, ಚಳಿ ಇದ್ದರೆ ಕೋಣಗಳು ಸ್ಪೀಡ್ ಓಡುತ್ತೆ. ಅದು ಮಂಗಳೂರಲ್ಲಿ ಸಹ ಆಗ್ತದಲ್ಲ ಸರ್, ಬೆಂಗಳೂರಿಗಿಂತ ಇಲ್ಲಿ ಕಡಿಮೆ ಇರ್ತದೆ. ಅದೊಂದು ನಮಗೆ ಮಂಗಳೂರಿಗಿಂತ ಕಡಿಮೆ ಇದೆ. ಮತ್ತು ರಾತ್ರಿ ಕೋಣ ಜಾಸ್ತಿ ಓಡೋ ಕಾರಣ ರಾತ್ರಿ ನಾನು ಈಗ 49ನೇ ವಿಸಿಟ್ ಇಲ್ಲಿಗೆ. ರಾತ್ರಿಯ ಭಾಳ ಒಳ್ಳೆಯ ರೀತಿಯ ಹವಾಮಾನ ಇದೆ. ಮತ್ತು ನೀರು ಸೌತ್ ಕೇಂದ್ರಕ್ಕೆ ಈಗ ಬೆಂಗಳೂರಿಗೆ ಭಾಳ ಕಷ್ಟ ಆಗಿದೆ ಅವರಿಗೆ ಅಂತೇಳಿದರೆ ನೀರು ಇಲ್ಲಿಂದಲೇ ಕೊಂಡೋಗಬೇಕಾಗಿ ಬಂತು ಕೋಣಗಳಿಗೆ ಕುಡಿಯುವಂಥದ್ದು. ಅವರು ಬಿಸ್ಲೆರಿ ನೀರು ಕೊಡಲಿಕ್ಕೆ ಸಹ ಕೇಳಲಿಲ್ಲ ಕೋಣದ ಯಜಮಾನರು. ಮಂಗಳೂರಿಂದ ಎಷ್ಟೇ ಟ್ಯಾಂಕರನ್ನು ಅಶೋಕ್ ರೈ ಹಾಗೂ ಪ್ರಕಾಶ್ ಶೆಟ್ಟಿ ಅವರು ನಮ್ಮ ಗೌರವಾಧ್ಯಕ್ಷರಾಗಿದ್ದಾರೆ, MRG group ಅವರು ಇತಿಹಾಸವನ್ನೇ ಸೃಷ್ಟಿಯಾಯಿತು. 7 ಲಕ್ಷಕ್ಕಿಂತ 8 ಲಕ್ಷ ಜನ ಅಲ್ಲಿ ವೀಕ್ಷಣೆ ಮಾಡಿದರು. 12 ಗಂಟೆ ರಾತ್ರಿ ನಂತರ ಸಿಟಿಯೊಳಗೆ ಎಂಟ್ರಿಯೇ ಕೊಡಲಿಲ್ಲ ಯಾರಿಗೂ, ಅಂಥ ಪರಿಸ್ಥಿತಿ ಬಂತು.
ಎಷ್ಟೊತ್ತಿಂದ ಎಷ್ಟೋ ತನಕ ಇದು?
ಅದಕ್ಕೆ ಇದು ಬೆಳಿಗ್ಗೆ ಶನಿವಾರ ಬೆಳಿಗ್ಗೆ ಸ್ಟಾರ್ಟ್ ಆಗುತ್ತೆ, ಮತ್ತು ಆದಿತ್ಯವಾರ ಒಂದು 5 ಗಂಟೆವರೆಗೆ ನೆರವೇರಿಸುವಂಥ ನಾವು ಕಂಟಿನ್ಯೂಸ್
ಕಂಟಿನ್ಯೂಸ್
ಯಾವ 5 ಗಂಟೆ?
ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ತದೆ.
ಭಾನುವಾರ ಸಾಯಂಕಾಲ 5 ಗಂಟೆ.
ಭಾನುವಾರ 5 ಗಂಟೆ, ಸಾಯಂಕಾಲ 5 ಗಂಟೆ, 5 ಗಂಟೆವರೆಗೆ ಮಾಡಬೇಕು.
ಬೆಳಿಗ್ಗೆ 9ರಿಂದ ಸಂಜೆ 5.
ಇಲ್ಲ, ಟಿಕೆಟ್ ಇಲ್ಲ ಸರ್, ಫ್ರೀ ಶೋ. ಎಲ್ಲ ಸ್ಟಾಲ್ಗಳು ಬರುತ್ತೆ, ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ವೇದಿಕೆ ಬೇರೆ ಇರುತ್ತೆ. 200 ಅಡಿ ಉದ್ದ, 140 ಅಡಿ ಅಗಲದ್ದೊಂದು ಸಾಂಸ್ಕೃತಿಕವಾಗಿ ಕಾರ್ಯಕ್ರಮನ ಇಟ್ಕೊಂಡಿದ್ದೇವೆ.
ಗುರುಕಿರಣ್ ಬರ್ತೀಯ.
ಗುರುಕಿರಣ್ ಬರ್ತಾ ಇದ್ದಾರೆ, ಅವರ ಕಾರ್ಯಕ್ರಮ ಇದೆ. ಮತ್ತು ಆಳ್ವಾಸ್ ಸಂಸ್ಥೆಯಾದಂಥ ಡಾಕ್ಟರ್ ಮೋಹನ್ ಆಳ್ವಾರ್ ನಮ್ಮ ಗೌರವಾಧ್ಯಕ್ಷರಾಗಿದ್ದಾರೆ. ಆಳ್ವಾಸ್ ಇದು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಮತ್ತು ತುಂಬ ಆರ್ಟಿಸ್ಟನ್ನು ಈಗಲೇ ರೀಚ್ ಆಗಿದ್ದೇವೆ. 10ರ ತಾರೀಕಿನ ನಂತರ ಅದರ ಎಲ್ಲ ರಿಪೋರ್ಟನ್ನು ನಾವು ಕೊಡ್ತೇವೆ.
ಬಜೆಟ್ ಹಾಕಿದ್ದೇವೆ. ಅದು ಬಜೆಟ್ ಅಂತ ಈಗ ಹೇಳಲಿಕ್ಕೆ ಆಗುವುದಿಲ್ಲ. ಎಷ್ಟು ನೀವು ಸಹಕಾರ ಮಾಡಿದರೆ ಎಷ್ಟು ದೊಡ್ಡದು ಮಾಡಬಹುದು, ಎಷ್ಟು ಚಿಕ್ಕದಾಗಿಯೂ ಮಾಡಬಹುದು. ಅಂದಾಜಿಗೆ 6 ಕೋಟಿ ರೂಪಾಯಿ ನಮಗೆ ಬೇಕು ವ್ಯವಸ್ಥೆ ಮಾಡಲಿಕ್ಕೆ. ಹೇಳಿದರೆ ಕೋಣ ಬರುವುದಕ್ಕೆ ಅವರಿಗೆ ಗೌರವಧನ ಅಂತ ನಾವು ಅವ್ರು ಏನು ಕೇಳುವುದಿಲ್ಲ, ಎಲ್ಲರೂ ಸಮರ್ಥರೆ. ಕೋಣದ ಯಜಮಾನರು ಅಂತ ಹೇಳಿದರೆ, ಒಂದು ಕೋಣ ಅಂತ ಹೇಳಿದರೆ ತುಳುನಾಡಿನ ಒಂದು ಮಕ್ಕಳಿದ್ದಾಗೆ, ಹೇಗೆ ಮಕ್ಕಳನ್ನು ಸಾಕ್ತಾರೆ ಅದಕ್ಕಿಂತಲೂ ಹೆಚ್ಚು. ಈಗ ಬೊಂಬೆಯಲ್ಲಿ, ದುಬೈಯಲ್ಲೆಲ್ಲ ಓನರ್ಸ್ಗಳಿದ್ದಾರೆ. ಅವರೊಂದು ಮಕ್ಕಳಿಗೆ ಹುಷಾರಿಲ್ಲ ಅಂತ ಹೇಳಿದರೆ ತಾಯಿಗೆ, ಅವರ ಹೆಂಡತಿಗೆ ಫೋನ್ ಮಾಡ್ತಾರೆ, ಹೋಗಿ ಡಾಕ್ಟರ್ ಹತ್ರ ಹೋಗು ಅಂತೇಳಿ. ಆದರೆ ಕೋಣಕ್ಕೆ ಹುಷಾರಿಲ್ಲ ಅಂತ ಹೇಳಿದರೆ ಆಗಲೇ ಫ್ಲೈಟ್ ಟಿಕೆಟ್ ಮಾಡಿ ಊರಿಗೆ ಬರ್ತಾರೆ. ಈ ಕಾರ್ಯಕ್ರಮವನ್ನು ಅತಿ ಉತ್ತಮವಾಗಿ ನಡೆಸಿಕೊಳ್ಳಲಿಕ್ಕೆ ನಾವು ಶತಗತವಾಗಿ ಪ್ರಯತ್ನ ಮಾಡ್ತೇವೆ. ಇದೊಂದು ಐತಿಹಾಸಿಕ ಶಿವಮೊಗ್ಗದಲ್ಲಿ ಕಾರ್ಯಕ್ರಮ ಆಗುತ್ತೆ ಅಂತೇಳಿ ನಮ್ಮ ಮನವರಿಕೆ ಇದೆ. ಇದಕ್ಕೆ ಇಡೀ ಶಿವಮೊಗ್ಗದ ಜನತೆ ಹಾಗೂ ತಾವುಗಳು ಸಂಪೂರ್ಣವಾಗಿ ನಮಗೆ ಬೆನ್ನೆಲುಬಾಗಿ ನಿಲ್ಲಬೇಕು, ನಮ್ಮನ್ನು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ನಿಮ್ಮ ಹತ್ರ ಎಲ್ಲ ಪ್ರಾರ್ಥಿಸುತ್ತೇನೆ.